ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ Vlog ಆಗಿರೋದ್ರಿಂದ 12 ಗಂಟೆ ಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಳ್ಳೋದಕ್ಕೆ ಇಷ್ಟ ಆಯಿತು. ಹೇಗೋ ಪಾಪು ಮಲ್ಕೊಂಡಿದ್ದ, ಹಾಗಾಗಿ ಎಲ್ಲ ಕೆಲಸ ಮುಗ್ದೋಯ್ತು ಬೇಗ. ಇನ್ನೂ ತಿಂಡಿ ತಿನ್ನಬೇಕು, ಇನ್ನೂ ತಿಂಡಿ ತಿಂದಿಲ್ಲ. ದೋಸೆ ಹಾಕ್ಕೊಳ್ಬೇಕು ಇವಾಗ. ಬನ್ನಿ. ಈಗಿರುತ್ತೆ, ಸಂಜೆ ಅನ್ನೋತ್ತಿಗೆ ನೋಡೋಕ್ಕಾಗಲ್ಲ, ಹಂಗೆ ಮಾಡಿಕ್ಕಿರ್ತಾರೆ. ದೋಸೆ ಹಸಿಟ್ಟಿದೆ, ಈಗ ದೋಸೆ ಹಾಕ್ಕೊಳ್ತೀನಿ. ಇದು ಚಟ್ನಿ, ಇದು ನೆನೆಕ್ಕಿದ್ದೆ ನಿನ್ನೆ. ಇದು ಸಾಂಬಾರು ಇವತ್ತು ಮಾಡ್ತೀನಿ ಸ್ನೇಹಿತರೆ. ನಾನು ಸೊಪ್ಪು ತೊಗೊಂಡಿದ್ದೀನಿ ಇಲ್ಲಿ, ಸೊಪ್ಪಿನ ಬಿಡಿಸ್ಬೇಕು. ತಿಂಡಿ ತಿನ್ಕೊಂಡು ಆಮೇಲೆ ಬಿಡಿಸ್ತೀನಿ. ಮನೆ ಕೆಲಸ ಮುಗಿಸ್ಕೊಂಡು ತಿಂಡಿನೇ ಮರ್ತೋಗ್ತೀನಿ ನಾನು ಬೇಗ, ಯಾಕಂದರೆ ಮಾಡೋಕ್ಕಾಗಲ್ಲ. ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡಿದ್ರೇ, ಇಲ್ಲ ಅಂದರೆ ತಿಂದರೆ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ನೇಹಿತರೆ, ಇವಾಗ ದೋಸೆ ಹಾಕ್ಕೊಳ್ತಾ ಇದ್ದೀನಿ ನಾನು. ತಿಂಡಿ ತಿಂದ್ಬಿಟ್ಟು ಬೇರೆ ಕೆಲಸ, ಸೊಪ್ಪು ಬಿಡಿಸ್ಬೇಕಲ್ವ, ಆಮೇಲೆ ಸೊಪ್ಪು ಬಿಡಿಸ್ಕೊತೀನಿ. ಫಸ್ಟು ದೋಸೆ ಹಾಕೊಂಡು ತಿಂತೀನಿ. ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಬೇಗ ಸಂಜೆವರೆಗೂ ಫ್ರೀಯಾಗಿರ್ಬೋದು. ಇಲ್ಲಾಂದರೆ ಅಯ್ಯೋ ಬಿಡು ಮಾಡೋಣ ಅಂತ ಅಂದ್ಕೊಂಡ್ರೆ ದಿನ ಎಲ್ಲ ಮಾಡಿದ್ರು ಕೆಲಸ ಆಗಲ್ಲ. ಇವತ್ತು ಸಾಂಬಾರೇನು ಮಾಡಿಲ್ಲ ಸ್ನೇಹಿತರೆ, ನಾನು ಬರೀ ಚಟ್ನಿ ಮಾತ್ರ ಮಾಡಿದೆ. ಯಾಕಂದರೆ ವಾರ ಅಲ್ವಾ, ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಪೂಜೆ ಮಾಡೋಕ್ಕಾಗಲ್ಲ ಬೇಗ. ಸ್ನೇಹಿತರೆ, ಪಾಪು ಎದ್ದಿದ್ದಾನೆ ನೋಡಿ. ಬೆಡ್ಶೀಟ್ ಹಾಕ್ತಾಯಿದ್ರೆ ನಾನು ಮಲ್ಕೊ ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಹೆಂಗೆ ಕಿತ್ತಾಕ್ತಾನೆ. ಮಲ್ಕೊಳ್ಳಿ ಜಾಣ, ಏ ಮಲ್ಕೋ, ಬೇಡವಾ? ನಿದ್ದೆ ಆಯಿತಾ? ಇವನು ಹೆಂಗೋ ಎದ್ದೇಳೋತ್ತಿಗೆ ನಂದು ಬೆಳಗ್ಗೆದು ತಿಂಡಿನೂ ಆಯಿತು. ಇವಾಗ ಬೆಳಗ್ಗೆ ತಿನ್ನಲಿಲ್ವಲ್ಲ, ಅದಕ್ಕೆ ಮನೆ ಕೆಲಸ ಎಲ್ಲ ಆಯಿತು, ಪೂಜೆ ಆಯಿತು. ಪಾಪ ಎಲ್ಲ ಕೆಲಸ ಮುಗಿದ್ಮೇಲೆ ಎದ್ದಿದ್ದಾನೆ ಇವತ್ತು. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಪಾಪುಗೆ ಮೊನ್ನೆ ಫೆಬ್ರವರಿ 2ಕ್ಕೆ 2 ವರ್ಷ ತುಂಬಿದೆ. ಜಾಸ್ತಿ ದೊಡ್ಡವನೇನಲ್ಲ ಅವನು, ಇನ್ನೂ ಚಿಕ್ಕ ಮಗನೇ ಅಲ್ವೇನೆ ಬಂಗಾರಿ? ಹ್ಞೂ ಹೌದಾ? ಬಾ ಬಾ, ಎತ್ಕೊಂತೀನಿ ಎತ್ಕೊಂತೀನಿ ಬಾರೆ ನನ್ನ ಕೂಸೆ, ಬಾರೆ ಬಾ.
ಸ್ನೇಹಿತರೆ, ಇವಾಗ ಪಾಪುಗೆ ಆಟ ಆಡುತ್ತೆ ಸ್ವಲ್ಪ ಹೊತ್ತು ಎದ್ದಿದ್ದಾನಲ್ವಾ ಅಂತ. ಈಗ ಚಿಂಟು ಟಿವಿ ಹಾಕ್ಕೊಟ್ಟಿದ್ದೀನಿ, ನೆಲದ ಮೇಲೆ ಹಾಕ್ಕೊಟ್ಟಿದ್ದೀನಿ ಹಾಸಿಗೆನ. ಮಲ್ಕೊಂಡು ನೋಡಿಕೊಂಡು ಮಲಗಿದ್ದಾನೆ, ಅಲ್ಲೇ ಆಟ ಆಡ್ಕೊಳ್ತಾನೆ. ಗಾಡಿ ಎಲ್ಲ ಇದೆ ಚಿಕ್ಕ ಚಿಕ್ಕದು ಆಟ ಆಡೋಕ್ಕೆ ತೊಗೊಂಡು ಆಟ. ಸ್ನೇಹಿತರೆ, ಅವಾಗ Vlog ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಗೋಕುಲ್ ಆಟ ಆಡ್ಕೊಂಡು ಬಂದುಬಿಟ್ಟು ಮತ್ತೆ ನನ್ನಿಂದನೇ ನಿಂತ್ಕೊಂಡ. ಅಷ್ಟೊತ್ತಿಗೆ ಅವ್ರ ಅಜ್ಜಿ ಬಂದರು. ಇವಾಗ ಸಾಂಬಾರು ಮಾಡೋಣ ಅಂದ್ಕೊಂಡೆ, ಅದು ಮಿಕ್ಸಿ ಸರಿ ಇಲ್ಲ, ಸ್ವಲ್ಪ ಕೆಟ್ಟೋಯ್ತು. ಹಾಗಾಗಿ ಬೇಳೆ ಸಾಂಬಾರಿಗೆ ಕೂಗ್ಸಿದ್ದೀನಿ. ಧನಿಯಾ ಪುಡಿ ಏನೂ ಇಲ್ದೇ, ಸಾಂಬಾರು ಪುಡಿ ಇಲ್ದೇ ಬರೀ ಬೇಳೆ ಸಾರು ಸೂಪರಾಗಿರುತ್ತೆ ಅನ್ನಕ್ಕೆ. ಅದ್ರ ಜೊತೆ ಮೆಂತ್ಯ ಪಲ್ಯ ಮಾಡ್ತಾಯಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಚಚ್ಚಿಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಮೆಂತ್ಯ ಸೊಪ್ಪು ಹಾಕಿದ್ರೆ ಸೂಪರಾಗಿರುತ್ತೆ. ಅದನ್ನು ಪಲ್ಯ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಗ್ಸಿಕ್ಕಿದ್ದೀನಿ, ಒಗ್ಗರಣೆ ಒಂದಾಗಬೇಕು. ನೋಡಿ ನಮ್ಮ ಪಾಪುಗೆ ಆಟ ಆಡೋಕ್ಕೆ ನೈಟ್ ಹೊತ್ತು.
ತಗ್ದಿದ್ದು ಅಂತ ಆಚೆ ಬರ್ತೀನಿ,
ಅವನು ಇಡ್ಲಿ ತಿಂತಾ ಇದ್ದಾನೆ ಪಾಪ, ಹಶು ಅಂತ ಇದ್ದ, ಇಡ್ಲಿ ತಿನ್ಕೊತಾ ಇದ್ದಾನೆ.
ಆಚೆ ಬರ್ತೀನಿ.
ಸ್ನೇಹಿತರೆ, ನನ್ನ ಕೆಲಸ ನೋಡಿದ್ರೆ ನಗ್ತೀರಾ ನೀವು. ಇಲ್ಲಿ ಚಿಕ್ಕ ಚಿಕ್ಕದಿದೆ ಅಲ್ವಾ ಆ ಟೆಡಿ ಬೇರ್, ಇವಾಗ ನಾನು ತೆಗ್ದಿದ್ದೆ. ಅಷ್ಟು ದಿನ ಬಚ್ಚಿಕ್ಕಿದ್ದೆ, ಭಯ ಆಗುತ್ತೆ ಭಯ ಆಗುತ್ತೆ ಅಂತ. ನಾನು ಸ್ವಲ್ಪ ಹಾರರ್ ಮೂವಿ ನೋಡೋದು ಜಾಸ್ತಿ, ಹಾಗಾಗಿ ಈ ಗೊಂಬೆಗಳಲ್ಲೆಲ್ಲ ದೆವ್ವ ಹೋಗಿರುತ್ತೆ ಆ ಥರದ್ದೆಲ್ಲ ನೋಡಿ ಭಯ ಬಿದ್ದುಬಿಟ್ಟು ಇದನ್ನೆಲ್ಲ ಎತ್ತಿಕ್ಬಿಟ್ಟಿದ್ದೆ. ಇವಾಗ ಒಂದೆರಡು ತಿಂಗಳಿಂದ ತೆಗ್ದಿದ್ದೀನಿ. ಅಲ್ಲಿಂದ ಒಂದು ಟರ್ನ್ ನೋಡಿ ಮೇಲಕ್ಕೆ ನಿಮಗೆ ಒಂದು ಆ ಕಡೆ ಮೂಲೆಯಲ್ಲಿ ಗಂಟು ಥರ ಕಾಣಿಸುತ್ತೆ ಗೊತ್ತಾ? ಆ ಗಂಟು ಬೇರೆ ಏನೂ ಅಲ್ಲ, ಅದರಲ್ಲೂ ಕೂಡ ಈ ಥರ ದೊಡ್ಡ ಗೊಂಬೆ ಇದೆ. ಆದರೆ ಒಂಥರ ವೈಟ್ ಆ್ಯಂಡ್ ಬ್ಲ್ಯಾಕ್ ಏನೋ. ಅದನ್ನು ಈ ಮೂಲೆಯಲ್ಲಿ ಇಕ್ಕಿದ್ದೆ, ಅದರಿಂದ ತೆಗೆದ್ಬಿಟ್ಟು ಭಯ ಬಿದ್ದು ಕಟ್ಟೆ ಮೇಲೆ ಇಕ್ಕಿದ್ದೀನಿ. ತೆಗೆದ್ಬಿಟ್ಟು ಅದನ್ನು ಮತ್ತೆ ಹಾಕಬೇಕು. ಇವಾಗ ಸ್ವಲ್ಪ ಭಯ ಹೋಗಿದೆ. ಇವಾಗ ಯಾವುದು ನೋಡ್ತಾ ಇಲ್ಲ ಮೂವೀಸು. ಯಾಕೋ ಅದು ನೋಡಿದ್ರೆ ನನ್ನನ್ನೇ ನೋಡ್ತಿದ್ದೇನೋ ಅನ್ನೋ ಥರ ಮೂವಿ ನೋಡಿ ಅದೇ ಥರ ಇದು ಮಾಡಿ ಭಯ ಬೀಳ್ತಿದ್ದೆ. ಇವಾಗ ತೆಗಿಸ್ಬೇಕು ಅದನ್ನು, ಮನೆಯವ್ರ ಹತ್ರ ನಾಳೆ ನಾಡಿದ್ದು ತೆಗಿಸ್ಬಿಟ್ಟು ಇಕ್ಕಬೇಕು. ಚೆನ್ನಾಗಿದೆ ಅದು. ಫ್ರೆಂಡ್ಸ್ ನೋಡಿ, ಬರೀ ಬೇಳೆ ಸಾರು ಮೆಣಸಿನ್ಕಾಯಿ ಹಾಕಿ ಮಾಡಿದ್ದೀನಿ. ಇದು ಆಲೂಗಡ್ಡೆ ಹಾಕಿದ್ದೀನಿ, ಇದರಲ್ಲೇ ಮಗ್ಚೋದಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಳೆ ತಗೊಂಡು ಹಂಗೆ ಇಕ್ತೀನಿ, ಫುಲ್ ಮ್ಯಾಶ್ ಮಾಡಲ್ಲ, ಸ್ವಲ್ಪ ತೆಕ್ಕೊಂಡು ಅದಾದಮೇಲೆ ನುಣ್ಣಗೆ ಮಾಡಿಬಿಟ್ಟು ನೋಡಿ ಎಲ್ಲ ಕದ್ರಕೊಂಡು ಬೆಂದೋಗಿದೆ. ಸುಮ್ಮನೆ ಒಂದೆರಡು ಸುತ್ತು ಹಿಂಗೆ ಆಡಿಸ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಸಖತ್ತಾಗಿರುತ್ತೆ. ಸ್ನೇಹಿತರೆ, ನಾನು ಬೇಳೆ ಬೇಯಬೇಕಾಗಿದ್ರೆ ಹಾಕಿರಲಿಲ್ಲ ಉಪ್ಪು. ಇವಾಗ ಸಾಂಬಾರಿಗೆ ಉಪ್ಪು ಹಾಕೊತ ಇದ್ದೀನಿ. ಈಗ ಚೆನ್ನಾಗಿ ಮೆದಕ್ತೀನಿ ಅದನ್ನು. ಊರ ಕಡೆ ಹಿಂಗೆ ಮೆದಿಯೋದು, ನಾವು ಕೂಡ ಯಾವಾಗಲೂ ಹಿಂಗೆ ಮೆದಿಯೋದು, ತುಂಬ ಚೆನ್ನಾಗಿರುತ್ತೆ.
ಇದು ಜಾಸ್ತಿ ಏನು ಮಾಡಬೇಡ, ಚೆನ್ನಾಗಿ ಬೇಳೆ ಬಂದುಬಿಟ್ಟಿದೆ ನೋಡಿ. ಇಷ್ಟಕ್ಕೆ ಸಾಕಾಗುತ್ತೆ ಇದು. ಫುಲ್ ನುಣ್ಣಗಾಗಿದೆ. ಸ್ವಲ್ಪ ಬೇಳೆ ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ತೆಗೆದಿರ್ತೀನಿ. ಆಲೂಗಡ್ಡೆ ಹಾಕಿ ಚೆನ್ನಾಗಿ ಬೇಳೆ ಸಾರಿಗೆ ಯಾವಾಗಾದರೂ ಫುಲ್ ಆಲೂಗಡ್ಡೆ, ಟಮಾಟ, ಬೇಳೆ ಎಲ್ಲ ಮೆದಕ್ಬಿಟ್ಟು ಹಂಗೆ ತಿನ್ನೋಡಿ, ಸಖತ್ತಾಗಿರುತ್ತೆ ನೋಡಿ. ನೋಡಿ ಸಾಕಿಷ್ಟು ಚೆನ್ನಾಗಾಗಿದೆ ಇದು. ಇದಾಗಿದೆ, ನೀರು ಹಾಕೊಳ್ಳೋಣ ಈಗ. ಸ್ನೇಹಿತರೆ, ಒಗ್ಗರಣೆಗೆ ಎಣ್ಣೆ ಹಾಕೊಂತ ಇದ್ದೀನಿ ನಾನು. ನಾನು ಅದು ಏನೇನೆಲ್ಲ ಹಾಕಿದೆ ಅಂತ ತೋರಿಸಲಿಲ್ಲ. ಮಾಮೂಲಿ ಬೇಳೆ, ಟಮಾಟ, ಒಂದು ಬದನೆಕಾಯಿ, ಒಂದು ಆಲೂಗಡ್ಡೆ. ಯಾಕಂದರೆ ಮಂದ ಬರೋದಕ್ಕೆ ಸಾರು ಸೂಪರಾಗಿರುತ್ತೆ. ನಾನು ಧನಿಯಾ ಪೌಡ್ರು, ಸಾಂಬಾರು ಪೌಡ್ರು ಏನೂ ಹಾಕಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿರೋದು. ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಹುಳಿ ಸಾರು, ಮಸಾಲೆ ಸಾರು ತಿಂತಾ ಇರ್ತೀವಲ್ವಾ, ಈ ಥರ ಸಿಂಪಲಾಗಿ ಸಾಂಬಾರು ಮಾಡಿದ್ರೆ ಇದು ಮುದ್ದೆಗೂ ಆಗುತ್ತೆ, ಅನ್ನಕ್ಕೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನನಗೆ ಬೇಳೆ ಸಾರು ಅಂದರೆ ತುಂಬ ಇಷ್ಟ ನಮ್ಮ ಮನೆಯಲ್ಲಿ. ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಒಣಮೆಣ್ಸಿನ್ಕಾಯಿ. ಸ್ನೇಹಿತರೆ, ಇನ್ನೊಂದು ಮಾತು ಮಧ್ಯದಲ್ಲಿ ಹೇಳ್ತೀನಿ ಅನ್ಕೋಬೇಡಿ. ಇವಾಗ ಈರುಳ್ಳಿ ಹಾಕೊತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅವಾಗೆಲ್ಲ ನಾವು ಸ್ಕೂಲ್ಗೆ ಹೋಗ್ಬೇಕಾಗಿದ್ರೆ ನಮ್ಮಮ್ಮ ಒಗ್ಗರಣೆ ಹಾಕ್ತಿದ್ರೆ ಚುಯ್ ಅಂತ ಸೌಂಡ್ ಬರೋದು, ಗಮ್ ಅಂತ ಬರೋದು. ಅವಾಗೆ ಗೊತ್ತಾಗ್ತಿದ್ದು ಅಡುಗೆ ಆಗಿದೆ, ನಮ್ಮ ಮನೆಗೆ ಊಟ ಮಾಡಿ ಸ್ಕೂಲ್ಗೆ ಹೋಗ್ತಾ ಇರಬೇಕು ಅಂತ. ಆಗಿದೆ, ಕೊಡ್ತೀನಿ ನೋಡಿ ಒಗ್ಗರಣೆ.
ಯಾವತ್ತೂ ಹಿಂಗೆ ಹಾಕ್ತೀವಲ್ವ, ಆಗ ಅದೆಲ್ಲ ಸ್ಮೆಲ್ ಹೋಗ್ಬಿಡುತ್ತೆ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅವಾಗ ಒಗ್ಗರಣೆ ಹಾಕಿದ್ರೆ ಅದು ಸ್ಮೆಲ್ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಾಗಿದೆ. ಇವಾಗ ಬೇಳೆ ಸಾರು ಕೊಡೋಣ. ಎಲ್ಲರೂ ಮಾಡ್ತಿರ್ತೀರಾ, ಹೊಸಬ್ರು ಯಾರಾದರೂ ಮಾಡ್ತಾ ಇದ್ರೆ ನಂತರ ಹೊಸಬ್ರು ಯಾರಾದರೂ ಮಾಡ್ತಾ ಇದ್ರೆ ಅವ್ರಿಗೆ ಯೂಸ್ ಆಗುತ್ತೆ. ಇಲ್ಲ ಎಲ್ಲರೂ ಮಾಡ್ತೀನಿ ಅಂದರೆ ಓಕೆ, ನಾವು ಇದೇ ಥರ ಮಾಡ್ತೀವಿ ಅಂತ ಹೇಳಿ. ಇವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಉದುರಿಸ್ಬಿಟ್ಟು, ಜಾಸ್ತಿ ಕುದಿಸ್ಬಾರ್ದು, ಒಂದೇ ಕುದಿ ಕುದಿಸ್ಬಿಟ್ಟು ಆಫ್ ಮಾಡಿಬಿಟ್ರೆ ಸೂಪರ್ ಬೇಳೆ ಸಾರು. ಒಂದೇ ಒಂದು ಕುದಿ ಕುದಿ ಸಾಕು. ಈಗ ಎಣ್ಣೆ ಹಾಕೊತಿದ್ದೀನಿ. ಬರೀ ಬೇಳೆ ಸಾರಲ್ವಾ, ಅದಕ್ಕೆ ಸ್ವಲ್ಪ ಸೊಪ್ಪುದು ಮಾಡೋಣ ಅಂತ. ಇದಕ್ಕೆ ನೀರೇನು ಹಾಕಲ್ವ, ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಈಗ ಜೀರಿಗೆ ಸಾಸಿವೆ ಹಾಕೊತಾ ಇದ್ದೀನಿ, ಒಣಮೆಣ್ಸಿನ್ಕಾಯಿ, ಕರ್ಬೇವು ಸೊಪ್ಪು, ಪಟ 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 ಅಂತ ಬಡ್ಕೊಂತೀನಿ. ಈರುಳ್ಳಿ, ಎಣ್ಣೆ ಸೌಂಡ್ಗಲ್ಲ ಫ್ರೆಂಡ್ಸ್ ನಾನು ಹೇಳಿದ್ದು, ಇಲ್ಲಿ ನಲ್ಲಿ ಲೂಸ್ ಆಗಿಬಿಟ್ಟಿದೆ ನಮ್ಮದು, ಬಟ್ಟೆ ಕಟ್ಟಿದ್ದೀನಿ ಅದಕ್ಕೆ ಹೇಳ್ತಾ ಇದ್ದೀನಿ. ಸೌಂಡ್ ಮಾಡ್ತಾ ಐತೆ ನಲ್ಲಿ. ಓನ್ ಬಂಗಾರ, ಏನ್ ಬೇಕಮ್ಮ? ಏನ್ ಬೇಕು ಜನ? ಮಮ್ಮು ಬೇಕಾ? ಹ್ಞೂ ಆಗೋಯ್ತು ಬಂಗಾರಿ. ಹ್ಞೂ ಮಮ್ಮ ಸಾಂಬಾರ್ ಆಫ್ ಮಾಡಿದ್ದೀನಿ, ಸಾಂಬಾರ್ ಆಫ್ ಮಾಡಿದ್ದೀನಿ ಬಂಗಾರಿ, ಸಾಂಬಾರು ಆಫ್ ಮಾಡಿದ್ದೀನಿ. ಸ್ನೇಹಿತರೆ, ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಆಗಲಿ ಈಗ ಫ್ರೆಂಡ್ಸ್. ಈಗ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಚಿಕ್ಕ ಟೊಮೆಟೊ ನಾನು ತೊಗೊಂಡಿರೋದು ಸಾಕು, ಜಾಸ್ತಿ ಆಗಿದ್ರೆ ಸಿಹಿ ಬಂದ್ಬಿಡುತ್ತೆ.
ಫ್ರೆಂಡ್ಸ್, ಈಗ ಉಪ್ಪು ಹಾಕೊಂತ ಇದ್ದೀನಿ. ಸೊಪ್ಪಿಗೆಲ್ಲ ಹಾಕ್ಬೇಕಲ್ಲ, ಅದು ನೋಡಿ ಹಾಕೊಂತ. ನೆಕ್ಸ್ಟು ಅರಿಶಿನ ಹಾಕೊಂತ ಇದ್ದೀನಿ. ಬೇಕಾದರೆ ಒಬ್ಬೊಬ್ರು ಹಸಿ ಖಾರದಲ್ಲಿ ಹಸಿ ಖಾರ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ತಾರೆ. ನಾನು ಖಾರದ ಪುಡಿ ಹಾಕೊಂಡು ಮಾಡ್ತಾ ಇದ್ದೀನಿ. ಬೇರೆ ಟೈಮಲ್ಲಿ ಇದನ್ನ ಸೊಪ್ಪು ಮಾಡಿಬಿಟ್ಟು ಲಾಸ್ಟಿಗೆ ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಮೊಟ್ಟೆ ಮುರ್ದಾಕ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ತಿನ್ನಲ್ವಲ್ಲ ಇವತ್ತು, ಹಾಗಾಗಿ ಮಾಡಲ್ಲ ಅಷ್ಟೇ. ಈಗ ಸೊಪ್ಪು ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟು ಸೊಪ್ಪು ಕಾಣಿಸುತ್ತೆ, ಎಲ್ಲ ಬೆಂದ್ಕೊಂಡ್ಮೇಲೆ ಒಂದು ಚೂರು ಇರುತ್ತೆ ಇದು.
ಮುಟ್ಟಬೇಡ, ಕರೆಂಟ್ ಮುಟ್ಬೇಡ, ಮತ್ತೆ ಜಾಸ್ತಿ ಮಾಡ್ತೀಯ. ಆ ಯಾಕೆ ಜಾಸ್ತಿ ಮಾಡ್ತೀಯಲ್ಲ.
ನೋಡಿ ಅಮ್ಮ ಮೊಮ್ಮಗ ಹೆಂಗ್ ಕಿತ್ತಾಡ್ತಾವ್ರೆ. ಅವನು ಸ್ವಿಚ್ಚು, ಟಿವಿ ಸ್ವಿಚ್ಚು ನೀವೇ ನೋಡಿದ್ದೀರಲ್ವಾ? ದಿವಾನ್ ಮತ್ತೆ ದಿವಾನ್ ಪಕ್ಕನೇ ಟಿವಿ ಇರೋದು. ಬೇರೆ ಕಡೆ ಇಕ್ಕಕ್ಕೆ ಜಾಗ ಇಲ್ಲ ಫ್ರೆಂಡ್ಸ್, ಚಿಕ್ಕದು ಮನೆ. ಹಾಗಾಗಿ
ಬರಬಾರ್ದಮ್ಮ.
ಈ ಸ್ವಲ್ಪ ಚಿಕ್ಕ ಉರಿಲಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಎಣ್ಣೆ ಬಿಡಬೇಕು, ನೀರಿನ ಅಂಶ ಎಲ್ಲ ಹೋಗಿ ಅವಾಗ ಸಖತ್ತು ಟೇಸ್ಟ್ ಆಗಿರುತ್ತೆ ಇದು. ನೋಡಿ, ಹಾಕ್ಬೇಕಾಗಿರೋ ಫುಲ್ ಇತ್ತು, ಇವಾಗ ಇಷ್ಟಿದೆ. ಫುಲ್ ಬೆಂದ್ಮೇಲೆ ಇನ್ನೂ ಸ್ವಲ್ಪ ಆಗುತ್ತೆ.
ಮುಟ್ಟು ಬರೋಣ.
ಕೊತ್ತಂಬರಿ ಸೊಪ್ಪು. ಸ್ನೇಹಿತರೆ, ಸಖತ್ತಾಗಿದೆ, ಫುಲ್ ಬೆಂದ್ಕೊಂಡಿದೆ ನೋಡ್ಬೋದು, ಎಣ್ಣೆ ಬಿಟ್ಕೊಂತ ಇದೆ. ಇದು ನಾನು ಆಫ್ ಮಾಡ್ಕೊತೀನಿ. ಊರ ಕಡೆ ನಾವು ರೊಟ್ಟಿಗೆ, ಚಪಾತಿಗೆ, ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ನಾವು ಬಸ್ಸಾರು ಇಕ್ಕಿದ ಬೇಳೆ ಸಾರು ಮಾಡ್ತಿದ್ದು. ಊರ ಕಡೆ ಎಲ್ಲ ಜಾಸ್ತಿ ಪಲ್ಯಗಳೆಲ್ಲ, ಹಾಗಾಗಿ ಇದು ರೊಟ್ಟಿಗೆಲ್ಲ ಸಖತ್ತಾಗಿರುತ್ತೆ. ಊಟದ ಜೊತೆ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ. ನೋಡಿದ್ರಲ್ಲ ನಾನು ಹೇಗೆ ಸೊಪ್ಪು ಮಾಡ್ತೀನಿ ಅಂತ. ಬೇಳೆ ಸಾಂಬಾರಾಯಿತು, ಸೊಪ್ಪು ಮಾಡಿದ್ದಾಯಿತು, ಇನ್ನೇನು ಇಲ್ಲ. ಪಾಪುನ ಆಟ ಆಡಿಸ್ತಾ ಇದ್ದೀನಿ ನೋಡಿ, ಹೇಗೆ ಕುತ್ಕೊಂಡು ಆಟ ಆಡ್ತಿದ್ದಾನೆ. ಇಲ್ಲಾಂದರೆ ಹೊರಗಡೆ ಓಡೋಗ್ತಾ ಇದ್ದಾನೆ. ಸ್ನೇಹಿತರೆ, ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.